ಅವಿನಾಶ್ ಅಂತ ಕರೆ ಮಾಡಿದ್ದಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತನಾಡೋದಕ್ಕೆ ನಮಸ್ಕಾರ ಅವಿನಾಶ್ ಅವರೇ ಹಾ ನಮಸ್ಕಾರ ಮೇಡಮ್ ಹೇಳಿ ಸರ್ ಯಾರು ಗೆಲ್ತಾರೆ ಮೋದಿ ಅವರು ಅಂದ್ರೆ ಪಿ ಸಿ ಗದ್ದಿಗೌಡರು ನಿಮ್ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾವ ಕಾರಣಕ್ಕೆ ಸರ್ ಮೋದಿ ಅವರು ನೋಡ್ರಿ ಭ್ರಷ್ಟಾಚಾರ ಇಲ್ಲ ದೇಶದ ಬಗ್ಗೆ ಕಳಕಳಿ ಇದ್ದಾರೆ ನಮ್ಮ ದೇಶಕ್ಕೆ ಏನ್ ಬೇಕಂದ್ರ ಬೌಂಡ್ರಿ ಗಟ್ಟಿ ಮುಟ್ಟಿ ಬೇಕು ನಮಗೆ ಅಂತ ವ್ಯಕ್ತಿಯನ್ನ ಆಯ್ಕೆ ಮಾಡ್ಬೇಕು ಆಯ್ಕೆ ಮಾಡ್ಬೇಕಂದ್ರೆ ಇಲ್ಲಿ ಎಂ ಪಿ ಅನ್ನ ಆಯ್ಕೆ ಮಾಡಕ್ಕಾಗತ್ತೆ ಅಭ್ಯರ್ಥಿ ಲೆಕ್ಕಕ್ಕೆ ಬರಲ್ಲ ಅಲ್ಲಿ ಮೋದಿ ಅವರು ಗೆಲ್ಬೇಕು ಅನ್ನೋ ಕಾರಣಕ್ಕೆ ಬಿಜೆಪಿ ಓಟು ಅಂತೀರಿ ಹೌದೌದು ಅಭ್ಯರ್ಥಿಗಳ ಹಾಕಿದಾಗ ಅವರಿಗೆ ಒಂದ್ ಸ್ವಲ್ಪ ಬಲ ಸಿಗುತ್ತ ಹಾಗಾಗಿ ಅವರು ಪ್ರಧಾನಮಂತ್ರಿ ಆಗ್ತಾರಲ್ಲ ದೇಶ ಭದ್ರತೆ ಮೇಡಮ್ಮ ಎರಡನೇದಾಗಿ ಅವರಲ್ಲಿ ಭ್ರಷ್ಟಾಚಾರ ಇಲ್ಲ ನಿಸ್ವಾರ್ಥ ಇದ್ದಾರೆ ಹತ್ತು ವರ್ಷದಲ್ಲಿ ಯಾವುದೇ ಕಳಂಕ ಇಲ್ಲ ಸೋ ಸೋಮಿನಿ ಅಭಿರುಚಿ ಅವ್ರ ಅದಕ್ಕಾಗಿ ಧನ್ಯವಾದ ಕರಿ ಮಾಡಿದ್ದಕ್ಕಾಗಿ ಆ ವಿನಾಶ ಅವ್ರ್ ಒಂದು ಕಾಲರ್ ಇದ್ದಾರೆ ಅಶೋಕ್ ಅಂತ ನಮಸ್ಕಾರ ಅಶೋಕ್ ಅವ್ರೇ ನಮಸ್ಕಾರ ಮೇಡಂ ಅವ್ರ ಹೇಳಿ ಸರ್ ಯಾರ್ ಗೆಲ್ತಾರೆ ಈ ಬಾರಿ ಪಿಸಿ ಗದ್ದಿಗೋಡ್ರಿ ಮೇಡಮ್ ಅವ್ರ ಯಾಕೆ ಸರ್ ಮೇಡಮರ ಮೋದಿಯಿಂದ ಎಲ್ಲಾ ದೇಶಕ್ಕೆ ಒಳ್ಳೇದ ಆಗೊಂದೇತ್ರಿ ಹಾ ಮೋದಿ ಅವರ ಪ್ರಧಾನ ಮಂತ್ರಿ ಆದ್ರ ನಮ್ ದೇಶಕ್ಕ ಒಳ್ಳೇದ್ರಿ ಇಲ್ಲಾ ಹೆಚ್ಚ್ ಹೆಚ್ಚ ಅಭಿವೃದ್ಧಿ ಆಗುಂಡೈತ್ರಿ ಅವ್ರ ಕಡೆಯಿಂದ ಓಕೆ ಆಂಡ್ ರತ್ರಿಗೂ ಮೋದಿ ಅವರು ಅನ್ನೋ ಕಾರಣಕ್ಕೆ ಪಿಸಿ ಸಿ ಗಟ್ಟಿ ಗೆಲ್ತಾರೆ ಅಂತೀರಿ ಹಾ ಹಾ ಓಕೆ ಸರ್ ಧನ್ಯವಾದ ಕರೆ ಮಾಡಿದಕ್ಕಾಗಿ ಮಾತನಾಡಿದಕ್ಕಾಗಿ ಮತ್ತೊಬ್ರು ಕಾಲರ್ ಇದ್ದಾರೆ ಬಾಗಲಕೋಟೆಯಿಂದಾನೆ ಸಿದ್ದೋಳ್ ಜಮಾದಾರ್ ಅಂತ ನಮಸ್ಕಾರ ಸರ್ ನಮಸ್ಕಾರ ಮೇಡಂ ಹೇಳಿ ಸರ್ ಯಾರು ಗೆಲ್ತಾರೆ ಈ ಬಾರಿ ಒನ್ 101% ಸಂಯುಕ್ತ ಪಾಟೀಲ್ ಅವರೇ ಗೆಲ್ತಾರೆ ಹು ಯಾಕೆ ಕಳೆದ ಇಪ್ಪತ್ತು ವರ್ಷಗಳಿಂದ ಸಂಸದರಾಗಿರುವಂತಹ ಪಿ ಸಿ ಗದ್ದಿಗೌಡರು ಒಂದು ಕ್ಷೇತ್ರಕ್ಕೆ ಬಂದು ಕೂಡ ನೀಡಿಲ್ಲ ಮತ್ತೆ ಯಾರೊಂದು ಸಮಸ್ಯೆಗೂ ಪರಿಹಾರ ಕಂಡುಕೊಂಡಿಲ್ಲ ಅವರು ಆ ನಿಟ್ಟಿನಲ್ಲಿ ಈ ಸಾರಿ ಏನಂದ್ರೆ ಅಲ್ಲ ಬಾಗಲಕೋಟೆ ಜಿಲ್ಲೆಯ ಜನ ಲೋಕಸಭಾ ಕ್ಷೇತ್ರದ ಜನ ಏನಿದಾರಲ್ಲ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ ಬದಲಾವಣೆ ಅನ್ನೋದು ಒಂದೇ ಕಾರಣಕ್ಕೆ ಕೇಳ್ತಾರೆ ಅಂತನಾ ಸರ್ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಗೆಲ್ಲುತ್ತೆ ಮೋದಿ ಹೆಸರು ಮೇಲೆ ಚುನಾವಣೆ ಮಾಡೋದ್ ಬಿಟ್ರೆ ಮತ್ತೆ ಬೇರೆ ಏನು ಗೊತ್ತಿಲ್ಲ ಬಿಜೆಪಿಗೆ ಸೊ ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಬರುತ್ತೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಸಂಯುಕ್ತ ಪಾಟೀಲ್ ಅವ್ರು ಗೆಲ್ತಾರೆ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳ್ತೇನೆ ಓಕೆ ಸರ್ ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ ಮಾತಾಡಿದ್ದಕ್ಕಾಗಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ